ಚಾ ಊಟ ಗೀಟ ಎಲ್ಲ ಮಾಡಿದ್ರಿ ಅವ್ವರು. ಚಾ ಕುಡ್ದು ಇಲ್ಲಿ ಹೊರಗೆ ಕುಂತೀವಿ, ಗಾಳಿ ಮಸ್ತ್ ಬೀಸೈತಿ. ಆ ಪಿಲ್ಲುಂದು ಆಟ ನೋಡ್ರಲ್ಲ ಹೆಂಗೆ ಮಾಡಕತ್ತ ನಾವು. ಕಾರ್ಬಾರ್ಗಿತ್ಯ ಆ ಬುಟ್ಟಿ ತಗೊಂಡು ಆ ಥರ ಆಟ ಆಡ್ಕೊಂತ ಕೂತ ನೋಡ್ರಿ. ಏನು ಸಿಕ್ಕರು ಅದ್ರಾಗ ಒಂದು ಯಾವ್ದಾರ ಒಂದು ರೂಪ ಮಾಡಿ ಆಟ ಆಡ್ತಾನ್ರಿ ಪಿಲ್ಯ. ನೋಡಲ್ಲಿ ಚಾ ಕ್ಯಾಮ್ರಾ ಆನ್ ಮಾಡೋಣ ಮತ್ತೆ ಯಾಕೆ ನಾಟಕ ಚಲೋ ಅದು.
ಒಮ್ಮೆ ಉಳಿ ಬಿಡು ಈ ಕಡೆ. ಏ, ಇಂಡಿ ಕಲ್ಲು ಐತಲ್ಲ ಆ ಕಡೆ.
ಆ, ಯಪ್ಪ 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 ಯಪ್ಪ, ಇಟ್ಟಿಕಲ್ಲ ಐತಿ ಬಾ, ಮತ್ತೆ ತೆಂಗಿನಕಾಯಿ ಹೊಡೆದಿತ್ತಂತೀನಿ.
ಈ ಕಡೆ ಉಳ್ಳು, ಈ ಕಡೆ ಉಳ್ಳು ಉಳ್ಳು ಉಳ್ಳಿ ತಲೆ ಒಳಗಿಟ್ಬಿಡು ಪುಟ್ಟ್ಯಾಗ. ಏ, ತಲೆ ಹೊಲಸಾಗತ್ತ ಯಪ್ಪ.
ಎಲ್ಲ ಆ ಕಡೆ ಬಡ್ಸ್ಕೊಂತಿ ಪಿಲ್ಲು. ಇಲ್ಲಿ ಈ ಕಡೆ ಬಾ, ಇಲ್ಲಿ ಇಲ್ಲಿ.
ಈ ಕಡೆ ಒಳ್ಳು, ಈ ಕಡೆ.
ಇಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಏನೋ ನಿನ್ಗ ಅಲ್ಲಿ ಎಲ್ಲ ಅಲ್ಲೆಲ್ಲ ಮೊಕ್ಕಳ ಐತಿ ಬಾ.
ಇಲ್ಲಿ ಬಾ, ಇತ್ತತ್ತ ಬಾ, ಇಲ್ಲಿ ಏನು ಇಲ್ಲ ಬಾ ಈ ಕಡೆ. ಇಲ್ಲೇ ಮಾಡು, ನನಗ ರಾಯಿ ಅಲ್ಲಿಗ ರಾಯಿ ಆಕೈತಿ.
ಅವ್ವ ನೋಡ್ರಿ ಇಲ್ಲಿ ಬಸ್ನ್ಯಾಗ ಕೂತು ಪಕ್ಕಡಿ ಬ್ಯಾನ್ ಆಗೈತಿ ಅಂತೇಳಿ ಸ್ವಲ್ಪ ಅಡ್ಡ ಹೇಳ್ರಿ ಇಲ್ಲಿ ತಂಗಾಳಿಗೆ.
ಆಯ್ ರೀ, ಬಂದೀನಿ ಬಂದೀನಿ ಊಟ ಮಾಡಿ ಅಡ್ಡಾಗಿ ನೋಡ್ರಿ. ಹಿಂಗ ಕುಂದಿರ್ತೀವಲ್ಲ ಬಸ್ಸಿನಾಗ, ಇದು ಎದಿ ಮನೆ ಬೈಕ್ ಮ್ಯಾಗ ಬಿದ್ದಿದ್ದು ಇದು ಬ್ಯಾನ್ ಆಕೈತಿ ನೋಡ್ರಿ.
ಬಿದ್ದಿದ್ದು.
ಗೂಡಿಸ್ಕೊಂಡ್ ಕುಂದ್ರನ ಬ್ಯಾನ್ ಆಗತ್ರ. ಅವಾಗ ನಂಗೆ ಏನೂ ಉಳ್ದಿಲ್ರಿ ಶಕ್ತಿ. ತಣ್ಣಗ ಗಾಳಿ ಬಿಟ್ಟೈತಿ ನೋಡ್ರಿ. ಈ ಸದ್ಯಕ್ಕ ನೋಡಿದ್ರೆ ಈ ಗಾಳಿ ಅವಸರಿಗೆ ನಮ್ಮ ಒಳ್ಳೆನ್ಕಿನ ಚಲೋ ಅನಿಸ್ತೈತಿ. ಯಾಕಂದ್ರ ಮ್ಯಾಗ ಗಾಳಿ ಬಿಸ್ತಳ್ತೈತಿ, ತಣ್ಣಗ ಬರ್ತೈತಿ. ಮಳಿ ಪಳಿ ಬಂದು ಮಧ್ಯಾಹ್ನ ಬಿಸಿಲಾಗ ಒಳಗೆ ಕುಂದ್ರಬೇಕಾದ್ರೆ ದೊಡ್ಡ ಜಡ ಆಕೈತಿ ನೋಡು.
ತಂಪೊತ್ತಿಗೆ ಬಂದಿರಿ ನೀವು ಬರೋದೇನ ಯವ್ವ.
ಇವತ್ತು ತನೂನ ಐತ್ರಿ, ಸ್ವಲ್ಪ ಮಾಡಿ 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 ಆಗೈತಿ.
ಮಾಡೈತಿ, ಮಿಂಚಕತ್ತಿತ್ತಲ್ಲೆಲ್ಲ.
ನಾವು ಜಳಕಿ ದಾಟಿದ್ವಿ, ಅಲ್ಲೇ ಇಲ್ಲೇ ಮಳೆ ಆಗಿತ್ತನ, ಮಳಿ ನಾತ್ ಬರಾಕತ್ತಿತ್ತು ಅವಾಗನ.
ಆ ಕಡೆ ಇಲ್ಲ, ಬಿಜಾಪುರ ಆ ಕಡೆ ಮಳೆ ಇಲ್ಲ. ಮೊನ್ನೆ ಓಪನಿಂಗ್ ಮಾಡಿ ಬರಕತ್ತೀವಲ್ಲ, ಅಲ್ಲೇ ಒಂದ್ ಸ್ವಲ್ಪ ಬಿಜಾಪುರದಾಗ ಸ್ವಲ್ಪ ಮಳೆ ಬಂದಂಗ ಆತು. ಮುಂದಕ್ಕೆ ಬರೋತನ ಇಲ್ಲ. ಮತ್ತು ಜಳಕಿಲಿಂದ ಮುಂದೆ ಈ ಕಡೆ ಹೊಲ್ದಾಗ ನೀರು ಹರ್ದಾಡಿದ್ದು, ಹಂಗೆ ಮಳೆ ಬಂದೈತಿ. ನಮ್ಮ ಹುಡುಗರು ಈ ಸದ್ಯಕ್ಕೆ ಅವ್ವ ಊರ್ಲಿಂತ ತೊಗೊಂಡ್ ಬಂದಿವು ಸಾಮಾನುಗಳು ತೆಗಿಯಕತ್ತಾರ ಇಬ್ಬರು. ಪಿಲ್ಲೆ ಅದು ಮುರಿತಂದ್ರೆ ಭಾಳ ನಮ್ಗೆ ಅರ್ಥ ಆಗುತ್ತಾ ನೀರು ತುಂಬಾಕ. ಸಾಕು ಬಿಟ್ಬಿಡಿ ಗಾಡಿ ಇಲ್ಲ ಇಟ್ಟತನ.
ಕೈ ಬಿಟ್ಟು ಬಿಡಪ್ಪ, ಕೈ ಬಿಟ್ಬಿಡ, ಪ್ಲಾಸ್ಟಿಕ್ ಐತಿ, ಮುರಿತಂದ್ರ 100 ರೂಪಾಯಿ ಹೋಗುತ್ತೆ.
ಆಹಾ ಚಿಟ್ಟಕ್ಕ ಒಂದ್ ಇಟ್ರ ಕೈ ಕುಯ್ ಅನ್ನ ಚುಟ್ಟಿ. ಚುಟ್ಟಿ ಅಕ್ಕ ನನ್ನಂಗೆ ಕಾಣಕತ್ತ ಅನ್ಬೇಡ್ರಿ. ನೈಟಿ ಹಾಕೊಂಡ ಸುಬ್ಬಿ. ಈಗ ಸ್ವಲ್ಪ ಮಮ್ಮಿ ಬಂದಾಗಿಂದ ಕಲೆ ಬಿದ್ದಾರ್ರಿ. ಊರ್ಲಿಂದ ತಂದು ತೆಗೀರಿ, ಊರ್ಲಿಂದ ತಂದು ತೆಗೀರಿ ಅಂತೇಳಿ. ನಾನಾ ಸ್ವಲ್ಪ ಆರಾಮ್ಸೆ ಕುಂದ್ರನವ ತೆಗಿಯಮ್ ನಿಂದ್ರು ಎಲ್ಲಿಗೆ ಹೋಗ್ತಾವಂತ ನಾ ಅಂದಿದ್ದೆ.
ಕೆಡವು ಏನೇನು ಅದಾವ ಎಲ್ಲ ತೆಗೆದು ಬಿಡಮ್ಮಿ.
ಅಬ್ಬಾಬೋ, ಬೆಣ್ಣ ನೋಡಿಲಿ.
ಆಮೇಲೆ ಏನೈತಿ ಇಲ್ಲಿ ನೋಡ್ರಿ, ಅಕ್ಕ ನೋಡ್ರಿ ಊರ್ಲಿಂತ ಬೆಣ್ಣೆ ಕಟ್ ಕಳ್ಸ್ಯಾಳ. ಲಾಸ್ಟ್ ಟೈಮು ನಾ ಊರಿಗೆ ಹೋಗಿದ್ದು ನೋಡ್ರಿ, ಸರಂದ ಮಗನ ಎಸೆಡಕ್ಕೆ ಹೋದ ತೊಟ್ಲಕ್ಕೆ ಹೋದಾಗ 1 ಕಿಲೋ ಬೆಣ್ಣೆ ಕೊಟ್ಟು ಕಳ್ಸಿದ್ಲಲ್ರಿ, ಹೆಚ್ಚಿಗೆ ಹಾಕಿದ್ದು ಬಿಡ್ರಿ ಆಕಿ. ಅದನ್ನೇನೈತಿ ಆ ಟೈಮಿಗೆ ಯಜಮಾನ್ರಿಗೆ ಫುಲ್ ಬ್ಲಡ್ ಕಮ್ಮಿ ಆಗಿತ್ತು ನೋಡ್ರಿ. ನಮ್ಮ ಅಕ್ಕಂದು ಮನಿದ ಬೆಣ್ಣೆ ಅಂದ್ರೆ ಕಾಸಿದ್ದು ತುಪ್ಪ ಮಾಡಿದ್ದು ನೋಡ್ರಿ, ಭಾಳ ಅನುಕೂಲ ಆಯ್ತು ನೋಡ್ರಿ. ಮನೆ ತುಪ್ಪ ಅಂದ್ರೆ ಅದು ಏನು ಮಿಕ್ಸ್ ಇರಂಗಿಲ್ಲ, ಏನು ಇರಂಗಿಲ್ಲ ನೋಡ್ರಿ, ಮನ್ಯಾಗ ಮಾಡಿರ್ತಾರ. ಆ ಸಜ್ಜಕ ತುಪ್ಪ, ಅನ್ನ ತುಪ್ಪ ಎಲ್ಲ ಒಟ್ಟು ಆ ತುಪ್ಪ ಹಾಕೊಂಡೆ ಅವ್ರು ಗಟ್ಟಿ ಆದ್ರ ಅಂತ ಹೇಳ್ತೀನಿ ನೋಡ್ರಿ ನಾನಂತ್ರ. ಅದಕ್ಕೆ ಅಂತಾರೆ ಇಲ್ಲೆಲ್ಲ ಅಂಗಡ್ಯಾಗ ಅದೆಲ್ಲ ತೊಗೋತೀವಿ ರೀ, ಬಟ್ ಅಷ್ಟು ಪ್ಯೂರ್ ಇರ್ತಾ ಇಲ್ಲ ಗೊತ್ತಿಲ್ಲ.
ಏ ಜ್ಯೂಸ್ ಆಯ್ತು, ಜ್ಯೂಸ್ ನೀ ಐತೆ. ಜ್ಯೂಸ್
ಅದಕ್ಕೆ ಇನ್ನೊಂದು ಕಿಲೋ ಇದ್ರೆ ಕಳಸಕ್ಕ ಅಂತೇನಿ.
ನಾನು ನೀರು ಕುಡಿದು
ಏ ನೀರ್ನ ಅಲ್ಲದು, ಇದು ಅದು
ಇದ್ದಷ್ಟು ಈ
ಮತ್ತೇನು ಮಮ್ಮಿ
ಕೊಬ್ಬರಿ ಎಣ್ಣೆದು
ಕೊಬ್ಬರಿ ಎಣ್ಣೆ ಇದ್ರಾಗ
ಮಮ್ಮಿ
ಮನ್ಯಾಗ ಮಾಡಿದ್ದು.
ಹಾಕೊಂಬಂದೈತೆನ ಮನೆ ನೋಡ್ರಿ, ಇದು ಮನ್ಯಾಗ ಮಾಡಿದ್ದು ಕೊಬ್ಬರಿ ಎಲ್ಲ ಕೊಟ್ಟ ಇದ್ರಾಗ ಹಾಕೊಂಬಂದಾರ ಕಾಣಿಸ್ತದ್ರಿ. ಇದು ಎಷ್ಟು ಪ್ಯೂರ್ ಐತೆ ನೋಡ್ರಿ. ಇದನ್ನು
ಏ ಇಡೋದು ಏನ?
ನೀರು ಕಣ್ಣಂಗೆ ಕಾಣಿಸೋ ಸೃಷ್ಟಿ, ಇದು ಫಿಲ್ಟ್ರ್ ಮಾಡ್ಯಾರ ಇದನ್ನ.
ನಮ್ ಸೊಸೆ ಅದ
ಏ ಬಿಸ್ಕೆಟ್
ಸೋಶಾ ನೋಡ್ರಿ ಎಷ್ಟು ಮಸ್ತ್ ಐತಿ ಇದು, ನೀರ ಕಣ್ಣಂಗೆ ಕಾಣಿಸ್ತೈತಿ ಇದು.
ಹಾಕೊಂಬಂದ.
ಕೊಬ್ಬರಿ ಎಣ್ಣೆ ನೋಡ್ರಿ, ಮನೇನ ಕೊಬ್ಬರಿ ಕೊಟ್ಟು ಹಾಕ್ಸ್ಕೊಂಬಂದಾರ. ಇದು ಬೆಣ್ಣೆ ನೋಡ್ರಿ ಚಲೋ ಆಯ್ತು. ಮತ್ತು ಹಂಗೆ ಬ್ಯಾಳೆಗೆ ಹಾಕಿದ್ರಂತ್ರಿ ಅವರೂ. ಮತ್ತು ಒಂದು ಸ್ವಲ್ಪ ಇದು ರೀ ಏನಂತಂದ್ರ ದ್ರಾಕ್ಷಿ ಹೂರ್ಣ ಕೊಟ್ಟು ಕಳ್ಸ್ಯಾರ್ರಿ ಹೂರ್ಣ.
ಮಮ್ಮಿ ಯಾಕ್ಷಿ ಕಚ್ಚಿಯ ಮಮ್ಮಿ ಬಾ ಓಯ್
ಹ್ಞೂ ಯವು ಹಾಂ ಖಜೂರಿ, ಏ ಖಜೂರಿನಲ್ಲ ಅದು.
ಓಯ್
ಎಲ್ಲ ಒತ್ತಡಿ ನೀಟಾಗಿ ಇವು ಎಲ್ಲ ತೆಗಿಬೇಡ, ಅಲ್ಲೇ ಇಡು.
ಮಮ್ಮಿ ಓಯ್ ಓಯ್ ಮಮ್ಮಿ
ಮೊದಲಿದು ಕಾಯಿಪಲ್ಲೆ ಬೆಣ್ಣೆ ಇಡಮಂತ. ಅದನ್ನಿಡು, ಅವನ್ನೆಲ್ಲ ಇಡು. ನೋಡ್ರಿ ನನ್ನ ಬಲ್ಯಾಕ ಜಡ್ಡಿ ಹರ್ದಿತ್ತು, ಜಡ್ಡಿ ತಂದಿದ್ದು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ನಮಗೆ.
ಇನ್ನೊಂದ್ ಗುಂಡ್ಗಿ ತಂದಾಳ ಅಲ್ಲೈತಲ್.
ಆ ಬಾ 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 ನೋಡ್ರಿ ಇಲ್ಲಿ ಮಸ್ತ್ ಐತ್ರಿ ಗುಂಡಿಗೆ, ನಾನು ನೋಡೇ ಇಲ್ಲ. ಇವ್ರು ಈಗೀಗ ತೆಗೆದು ಇಡಾಕತ್ತಾರ. ಊರಿಂದ ಟಮಾಟಿ ತೊಗೊಂಬಂದಾಳ್ರಿ ನೋಡ್ರಿ. ಇಲ್ಲಿನ ಮೆಣಸಿನ್ಕಾಯಿ, ಲಿಂಬೆ ಹಣ್ಣು, ಬಟಾಟಿ
ಬಟಾಟಿ.
ಏ ಏನಾರ
ಈಟೆಲ್ಲ ಒತ್ಕೊಂಬಂದಾಳ ನೋಡ್ರಿ ಅವ್ವ. ಇವೆಲ್ಲ ಇಲ್ಲಿ ಸಿಗಂಗಿಲ್ಲ, ತಗೊಂಬರ್ಬೇಡವ್ವ ವಜ್ಜೆ ಆತಾವಂತ ನಾ ಅಂತೀನಿ.
ಇದು ತಿನ್ನೋದೈತಿ.
ಮತ್ತು ತಾಯಿ ಪ್ರೀತಿ ಅಲ್ರಿ, ಏನು ತರ್ಬೇಕು ಏನು ಬಿಡ್ಬೇಕು ಮಕ್ಳಿಗೆ ಅನ್ನಂಗೆ ತರ್ತಾಳ ಅವ್ವ. ಸ್ನೇಹ ಬೈ, ಇದನ್ನ ಫ್ರಿಜ್ನಾಗ ಇಡ್ಬಾವ, ನಾಳೆ ಕಾಸಮಂತ ಅಮ್ಮ ಕಾಸ್ತಾಳ ಚಂದಾಗ.
ಏ ಫ್ರಿಜ್ ಮನೆ ತಿಂದಿದ್ದೆ.
ಹಾಂ, ಕೋಲ್ಗೇಟ್ ನಮ್ಮ ಮನ್ಯಾಗ ಇದ್ದಿಲ್ಲ, ಇದನ್ನು ಬೇಕಾಗಿತ್ತು ನೋಡ್ರಿ ನನಗೆ. ಇದು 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 ಕಲ್ಲಿದ್ ಇದು ಇಡ್ಲಿ ಪುಡಿ ರೀ ಇದು. ನಾನು ಪೇಸ್ಟ್ ತಿಕ್ಕೊಳಲ್ಲಾಗಿನಿ ಈಗ. ನನಗೆ ಹಲ್ಲು ಭಾಳ ಒಂಥರ ತಣ್ಣೀರು ಕೂಡ ನಾ ಜುಮ್ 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 ಅಂದಂಗೆ ಅಂತಿದ್ದು ರೀ, ಒಂಥರ ಅಲ್ಲಿ ಹಲ್ಲು ಹೊಡ್ದಂಗೆ ಆಕಿತ್ತು. ಯಾವಾಗ ಒಮ್ಮೆ ಅವ್ವ ತಂದು ಕೊಟ್ಟಿದ್ಲು, ತೆಗೆದಿಟ್ಟಿದ್ದೆ, ನಾ ಯೂಸ್ ಮಾಡತ್ತಿದ್ದಿಲ್ಲ.
ಅಕ್ಕ
ಪಟ್ಟಗ ಉಪ್ಪು ಅದೆಲ್ಲ ಇರುತ್ತೆ ನೋಡ್ರಿ. ಮತ್ತು ಇದು ಬೇನಿ ಗಿಡದ ಇಡ್ಲಿ ರೀ, ಇದು ಬೇನಿ ಗಿಡದ ಇಡ್ಲಿ. ಆ ಕಟ್ಗೆ ಚೊಲಿ ಮಾಡ್ದ ಬೇವಿನ ಗಿಡದ ಕಟ್ಟಿಗೆನ ಹಚ್ಚಿರ್ತಾರೆ ನೋಡ್ರಿ, ಅವಾಗ ಏನೈತಿ ತೆಗೆದಂಥ ಇಡ್ಲಿನ ಪೌಡ್ರ್ ಮಾಡಿ ಇದಾಗ ಪಟಕ ಮತ್ತು ಉಪ್ಪು ಇರುತ್ತೆ ನೋಡ್ರಿ.
ಇದ್ರಾಗ ನಾನು ನಿನ್ನೂ ಆಯ್ನು ಬಟ್ಟಿ ಅದಾವ. ಮತ್ತೆ
ಇದನ್ನು ನಾ ತಿಕ್ಕೋಣ ಕತ್ತಾಗಿಂದ ಹಿಡ್ಕೊಂಡು ನನ್ನ ಹಲ್ಲು ನೋವು ಕಮ್ಮಿ ಆಗೈತೆ ನೋಡ್ರಿ. ತಣ್ಣಗ ಬಿಸಿ ಏನರ ಕುಡಿಯೋಣ ಜುಮ್ ಜುಮ್ ಅಂತದಲ್ಲ, ಅದು ಕಮ್ಮಿ ಆಗೈತಿ. ಬಾ ಅಮ್ಮು, ಒಣ ಒಣ ಇದ್ದು ನಾಳೆ ತೆಗೆಮಂತ. ಇವೇನೈತಿ ಇವತ್ತು ಇಟ್ಬಿಡಮ್ ತೆಗೆದು. ಹಾಂ
ನೀವು ವಾಪಸ್ ಇಟ್ಬಿಡಂದಿ ಇವನ್ನೆಲ್ಲ.
ಹ್ಞೂ ಇಟ್ಬಿಡಮ್ಮು, ಅವೆಲ್ಲ ಇಟ್ಬಿಡು. ನಾಳೆ ಮತ್ತು ನೀವು ಅಂತ ಕೂತ್ ಮಾಡಮ್ಮ ಅದನ್ನ ವಿಡಿಯೋ. ಸದ್ಯಕ್ಕೆ ಇದನ್ನ ಇಡ್ತೀನಿ ರೀ, ಬೆಣ್ಣಿನ ಮತ್ತು ಹೂರ್ಣನ. ಇದೆ ಸ್ನೇಹ ಇದನ್ನ ಹಂಗೆ ಇಟ್ಬಿಡು ಇದನ್ನ.
ತಿನ್ನೋ ವಸ್ತು ಇಲ್ಲಿ.
ಇವು ಲಿಂಬೆಹಣ್ಣು ಎಷ್ಟು ತುಟ್ಟಿದಾವ್ರಿ, ಲಿಂಬೆಹಣ್ಣು, ಅಲ್ಲ, ಕೊತ್ತಂಬರಿ, ಮೆಣಸಿನ್ಕಾಯಿ, ಇನ್ನು ಏನೇನ ಭಾಳ ಕಷ್ಟ ಅದಾವ್ರಿ ತೋರಿಸುವಂಥವು.
ಯಾರ್ ಮಮ್ಮಿ ಬಕ್ ಹೊಸಾದಿದು.
ನಾಳೆ ತೋರಿಸ್ತೀವಿ ಮತ್ತೆ. ನಾವು ನೋಡ್ರಿ ಇಲ್ಲಿ ತೆಗೆದು ಇಟ್ಟಿದ್ವಿ ನಾವು ಚಂದಾಗ ಪ್ಯಾಕ್ ಮಾಡಿ.
ಏನಿನ ಮಾಡ್ಸ ಏನ್ ಚಿಡ್ಚಾಪಿ 200 ರೂಪಾಯಿ ಚಿಡ್ಚಾಪಿ ಎಲ್ಲಿ ಸಿಗಂಗಿಲ್ಲ ಏನ? ತಾಯಿ ಮಕ್ಳು ನೋಡ್ರಿ, ಈಗ ಬಂದೀವಿ ಇಲ್ಲಿ ನೆಲ ಸುಡ್ತೈತಿ, ಚಿಡ್ಚಾಪಿ ಹಾಸ್ತೀವಿ ಅಂದ್ರ ಹೊಸದೇವ್ವ ಹೊಸ ಮನಿಗೆವ್ವ ಅಂತ. ಸರಿ ರೀ, ನೀವು ಈಗ ರೀ ಚೀಲಾನು ಹರ್ದಿಲ್ಲ ಅಂತ ಅವ್ರು ಕಸಿ ತೋರಿಸ್ತೀನಿ ನೀವು
ಚಂದಾಗ ಮಾಡ್ಸಿಡಮ್ಮೋ ಯಾವ ಒಳ್ಳೆ ಹೋಗೋದು ಹಾಕಕ್ ಬರ್ತಾ.
ಪಿಲ್ಯ ಅಂತನ್ರಿ. ಹೊಸದ ಆಯಿ ಹಂಗೆ ಇಡ್ಬೇಕದು, ನವೀನ್ ಮನಿಗೆ ಬೇಕಂತ್ರಿ, ನವೀನ್ ಮನಿಗೆ.
ನಿನ್ ಮಾತು ಅವನಿಗೆ ಅರ್ಥ ಆಗಲಿಲ್ಲ ಅದು. ನಾವ್ ಮಾಡಿದ್ರೆ ನಮ್ಮ ಮಕ್ಳು ಹೊಸ್ರು ಬರ್ತಾವ, ಅವ್ರದ್ದು ಹಳ್ಳಿ ಕಡೆ ಭಾಷೆ ಅದು ಅರ್ಥ. ಪಿಲ್ಲ
ಅಯ್ಯೋ ಶಿವನೇ, ನೋಡ್ರಿ ಅದ್ರ ಸಲಾಗ ಅಂತೇಳಿ ನಾವು ನಮ್ಕಿನ ಹೆಚ್ಚೇನೈತೇನ
ಹುಡುಗರು ಬೆರಕಿರಿ. ಸ್ನೇಹ ಅದನ್ ತಗೋ, ಅದನ್ ತಗೋ, ಮಡಚ್ ಚಂದಾಗಿಡು.
ಬತ್ತಿ.
ಮಡಿಚಿ ಎಲ್ಲ ತುರ್ಕವಿ ನೀನೇ ಚಾಪಿ ಇಡಕಂದಿ ಮತ್ತೆ
ಮಡಚು, ಮಡಚಿ ಗಾದಿ ತಳಗಿಡು, ಗಾದಿ ತಳಗಿಡು, ಒಳ್ಳೆ ಹಾಕಕ್ ಬರ್ತಾ.
ನೋಡ್ರಿ. ಇದೇನು 200 ರೂಪಾಯಿ ಚಾಪಿ ಹೊಸದು, ಹಳೇದರಾಗ್ಲಿ ಹಳೇದಂಕರ ಆಗಂಗಿಲ್ಲ, ಮತ್ತು ಬಿಚ್ಚಿಂದಂಕರು ಮತ್ತೆ ಹೊಸದು ಅನ್ಸಂಗಿಲ್ಲ, ಹೊಸ ಮನಿಗೆ ಹೊಸದು ಅನ್ಸಂಗಿಲ್ಲ. ಮತ್ತೊಂದು 200 ರೂಪಾಯಿ ರೀ, ನಾನು ಒಂದು 5-6 ಸಾವಿರ ರೂಪಾಯಿ ಇಟ್ಟೀನಿ. 200 ರೂಪಾಯಿ ಕೊಟ್ಟು ಒಂದು ಚಾಪಿ ಕೊಡ್ಸಿದ್ರ ಆತ್ರಿ ಅವ್ರಿಗೆ, ಹೌದಿಲ್ರಿ?
5-6 ಸಾವಿರ ರೂಪಾಯಿದಾಗ 250 ರೂಪಾಯಿ ನಮಗೆ
ಅದಕ್ಕೆ ಹಾಂ ಚಾಪಿ ರೀ 5-6 ಸಾವಿರ ರೂಪಾಯಿ ಇಟ್ಟೀನಿ ರೀ ನಾನು ಸಾವು ಗಂಜಿನ
ಕಂಡಪಟ್ಟಿ ಇಟ್ಟ.
5-6 ಸಾವಿರ. ಹ್ಞೂ ಎಲ್ಲರೂ ಅದ್ರ ಮ್ಯಾಗ ನೀವು ಅರ್ಥ ಮಾಡ್ಕೊಂತಾರಂತ ಅನ್ಕೊಂಡೀನಿ.
5-6 ಸಾವಿರ 5-6 ಲಕ್ಷ.
5-6 ಸಾವಿರ ನೋಡ್ರಿ, ಎಷ್ಟ್ರಿ?
ಅಕ್ಕ ಇದೊಂದು ಬರ್ತಗಿ.
5-6 ಸಾವಿರ ಇಟ್ಟೀನಿ ರೀ.
ಅಕ್ಕ ಅಕ್ಕ
ಅದ್ರಾಗ ಒಂದು ಚಿಡ್ಚಾಪಿ ಕೊಡ್ಸೋದಾಗಲ್ಲನ್ರಿ ನಮ್ಗೆ.
ಪಾಪಕ್ಕ
ಚಿಡ್ಚಾಪಿ ಒಂದು ಕಬ್ಬಿಣ ಕಪಾಟ್ ಕೊಡಿಸ್ತೀವಿ ಹೊಸ ಮನೆಗೆ.
ಇದೊಂದು ಬರ್ತಗಿ.
ಕಬ್ಬಿನ ಕಪಾಟ ಅಲ್ಲೇವ.
ಏ ಬಾರ ಸೃಷ್ಟಿ, ನೀನ ಆಸ್ಬಾರವ.
ಒಪ್ಲಿಂಗ್ ನೋಡ್ರಿ ಇವತ್ತ.
ಹಾಂ ಇಲ್ಲಿ ಹಿಂಗೆ ಹಾಸ್ಬಿಡಿ.
ಎಲ್ಲ ಸಂದಿ
ಅಲ್ಲ ಸ್ತ್ಯಾಮಮ್ಮಿ ಇಲ್ಲೇ ಹಸಿರು ನಡೀತಿತ್ತಲ್ಲ.
ಎಲ್ಲೇ ಅಷ್ಟಾಗೋದು ಅದು ಚಾಟಾಗತ್ತೆ.
ಬೇಡ.
ಇಲ್ಲಿಗೆ ಹಾಸ್ರಿ ಕಡೆ, ಹಿಂಗೆ ಹಾಸಿಲಿ. ಆ ಗಾಳಿ ಹೆಂಗೆ ಬರ್ತಂತ ಅದು ಇದು ಲೆಕ್ಕ.
ಚಪ್ಪಿಲೆ ಅಂತ ತೆಗಿಬೇಡ್ಲ.
ಇದು ಹಿಂಗೆ ಬರ್ತೈತಿ ಗಾಳಿ, ಇಲ್ಲಿಗೆ ಹಿಂಗೆ ಹಾಸ್ಬಿಡೋದು.
ಆ ಕಡೆ ಆ ಕಡೆ.
ನಮ್ಮ ಸ್ನೇಹ ಈಗ
ಈಗ ಸ್ನೇಹ ನೋಡ್ರಿ ನಾಲ್ ತೊಡ್ಕ.
ಅಕ್ಕ ಮೂರ್ ಬರ್ತದ.
ಈಗ ಸ್ನೇಹ ನೋಡ್ರಿ ನಾಲ್ ತೊಡ್ಕ ಬಂದಿದ್ಲ ತಿರುಗಿ ಇವತ್ತಿಗೆ 14 ಎಷ್ಟು ದಿನ ಆತು? 20 ದಿನ ಆತಂತ್ರಿ. 20 ದಿನದಾಗ ಈಗ 9 ತಿಂಗಳು ಮುಗಿದ್ರಿ. ಈಗ
ಲೆಕ್ಕ ಲೆಕ್ಕ ಇಟ್ಟ ಅನ್ನಕ್ಕೆ 20 ದಿನ ಅಂತೇಳಿ.
20 ದಿನ ಆತಂತ. ಇನ್ನ 4 ದಿನ ಇರೋ 4 ದಿನ ಇರೋ ನಂದ್ಲು ಸೊಲ್ಲಾಪುರಕ್ಕೆ ಅಂಕರ್ ಬಂದೀವ್ರಿ. ಈಗ ಬಂದಿಂದ ಅಲ್ಲಿನೂ ಒಂದು 15 ದಿನ ಹಸಿ ಬಾಣೆತನ ಆಗೈತ್ರಿ ಆಕಿದು. ಫುಲ್ ಬಾಣೆತನ ಆಗಿಲ್ರಿ ಆಕಿದು, ಹಸಿ ಬಿಸಿ ಬಾಣೆತನ ಆಗೈತೆ. ಮತ್ತು ಈಗ ಇಲ್ಲಿನೂ ಅವ್ರ ಅಕ್ಕ ಬಂದ್ಬಿಟ್ಟಾಳ, ದೊಡ್ಡ ಹುಲಿ ರೀ ಸದ್ಯ ಅವ್ರ ಅಕ್ಕ.
ಹಾ.
ಅಕ್ಕ ತಂಗಿ ಪಿಲ್ಯಾಗಂಕರು ಏನು ಹಿಡಿಲಾರ ಶಕ್ತಿ ಬಂದೈತ್ರಿ ಈಗ.
ಸೃಷ್ಟಿ ಅಕ್ಕ ನೋಡಿ.
ಓಡ್ಯಾಡಿ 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 ಕಾಲು ಸೋತಿರ್ಬೇಕ್ರಿ ಅವನು. ಈಗ ಅಂಕರ್ ಹೊಸ ಚಾಪೆ ಹಸಿದ್ರಿ, ಸದ್ಯ ಏನೂ ಬೇಕಾಗಿಲ್ಲ, ಮಸ್ತ್ ಮಂದೊಂದೊಂದು ಚಾ ಕುಡ್ದಿವ್ರಿ. ಅದೇ ಅರ್ಧ ಜೀವನಕ್ಕೆ ನಮ್ಗೆ ಆಧಾರ.
ಚಾ.
ಈಗ ಮೊಮ್ಮಗ ಇದು ತಂದನ್ರಿ, ಏನು ತೆಲುಗುಂಬು.
ತೆಲ್ಗೊಂಬ. ಎಲ್ಲ ವ್ಯವಸ್ಥೆ.
ಸಾಕ್ರಿ ಈಗ ಎಲ್ಲ ವ್ಯವಸ್ಥೆ ಮಾಡ್ತಾರೆ, ಏನು ಬೇಕಾಗಿಲ್ಲ.
ನೋಡಲ್ಲ ಎಟ್ ಪದ್ಧ ಸೀರೆ ಇಡಕತ್ತ ನಾವು.
ಹ್ಞೂ ಅಲ್ಲಿಗೆ ಬೇಡ ಅಪ್ಪು, ಈಚೆ ಕಡೆ ಇಡು.
ಅದು ಇದು ರೀ.
ಹ್ಞೂ ಹ್ಞೂ ಅಲ್ಲಿ, ಹಾಂ ಅಲ್ಲಿಗೆ. ಹ್ಞೂ
ಟೀ ಶರ್ಟ್ ಮೊನ್ನೆ ಸರಿಗ ಮೈ ತಕ್ಕೊಂಡಿದ್ದೇನ್ರಿ.
ಅಲ್ಲಿ ಇದು ಉದ್ದೈತಿ, ಅಗಲ್ ಕಮ್ಮಿ ಚಾಪಿ.
ಅಗಲಿ ಕಮ್ಮಿ ಐತಲ್ಲ.
ಹ್ಞೂ
ಉದ್ದಿಗೆ ಉದ್ದಿಗೆ ಐತಿ.
ಉಲ್ಟಾ ಉಲ್ಟಾ
ಉದ್ದಿಗೈತಿ, ಅಗಲಿ ಕಮ್ಮಿ ಐತಿ ನೋಡಿ. ಹ್ಞೂ ಏನು
ಉಲ್ಟಾ ಉಲ್ಟಾ ಐತಿ.
ಅಯ್ಯ ಅಯ್ಯ, ಈ ಕೀಲಿಗೆ ಇಟ್ಲ ಆಕೆ ಅವ ಅಲ್ಲಿಗೆ.
ಈ ಕಡೆ ಹಿಂಗ ಮುಕ್ಕೋಬೇಕು, ಹಿಂಗ ಮುಕ್ಕೋಬೇಕು, ಹಿಂಗ ಈ ಕಡೆ ತೆಲುಗು ಮಾಡಿದ್ರೆ ನಾಲ್ಕೈದು ಮಂದಿ ಮುಕ್ಕೋತಾರ.
ಆಚೆ ಕಡೆ ಇಡ್ರಿ ಅವಿ. ಅಚ್ಚ ಅಚ್ಚ ಅಲ್ಲಿಗೆ ಇಡು, ತೆಲುಗು ಮಲ್ಲಿಗೆ ಇಡು. ಏ ನಿಮ್ಮವ್ನು ಹಿಂಗಿಡು ಹಿಂಗ. ಈ ಕಡೆ ಕಾಲು ಆಗ್ಬೇಕು ನೋಡಿ, ಈ ಕಡೆ ಕಾಲು ಆಗ್ಬೇಕು, ಆ ಕಡೆ ತಲೆ ಮಾಡ್ಬೇಕು.
ಗೊತ್ತೈತಿ. ಏ ಪ್ಲೀಸ್ ಸರಿ ತೋತಿರ ಮೆಂಟಲ್.
ಹ್ಞೂ ಹ್ಞೂ ಏ ಯಾಕ್ಲೆ?
ಏ ಯಾಕ?
ಹ್ಞೂ ಆಯ್ತು ನೋಡ್ರಿ. ಇನ್ನ ಒಂದು 2-3 ದಿನ ಏನು ಅಮ್ಮಂದು ಮೊಮ್ಮಕ್ಕಳದು ಕಾಮಿಡಿ ತೊಗೊಂತೀರಿ ತಗೋರಿ, ಏನು ಕಾಮಿಡಿ ನೋಡ್ತೀರಿ ನೋಡ್ರಿ.
ಸುಸ್ತಾಯ್ತ್ರಿ.
ನನಗೂ ಮುಂದಕ್ಕೆ ಜಿಗ್ಯಾಕ 3 ಗೇಣ ಜಿಗ್ಯಾಕ ಶಕ್ತಿ ಇರ್ಲಿಕ್ಕೆ ಬಲ ಹೋತ್ರಿ, ಜಿಗದ ಹೋಗ್ಬೇಕನ್ನಕ್ ನಾನು ರೀ.
ಅಕ್ಕ ಬಾ.
ಅವ್ರು ಕಂಡ್ರ ಓಡ್ಯಾಡೋದು ಹತ್ತೀವಿ ಅಂದ್ರ ಓಡ್ಯಾಡದ ಓಡ್ಯಾಡದ ಅವ್ರ ಕೂಡ ಆಡದ ಆಡದ ರೀ. ಅಟ್ಟು ಮಾಡಿ ಮಾಡಿ ಒಂಥರ ಅಶಕ್ತಿ ಅಶಕ್ತಿ ಆತಂದ್ರ ನೀ ಪೋಸಿಗೆ ಬಿದ್ದಂಗೆ ಆಗ್ಬಿಡ್ತೈತಿ ನೋಡ್ರಿ.
ಈಗ ಎಟ್ಟಾಗೊಂದ ಎನರ್ಜಿ ತುಂಬಿ ಕಳಿಸ್ತೀವಳ ಈಗ, ಎನರ್ಜಿ ತುಂಬ್ತೀವಳ ಈಗ, ಹೌದಿಲ್ಲ ಪಿಲ್ಲೆ?
ಈಗ ಅವ್ರು
ಶಾರಮ್ಮಗೆ ಎನರ್ಜಿ ತುಂಬಾನ.
ನಿಂದ ಅರ್ಧ ಕೊಟ್ಬಿಡಪ್ಪ ಅಮ್ಮಗ.
ಒಟ್ಟ ಹೋಗ್ಕನ್ರಿ ಆ ಪುಟ್ಟಿಗೆ ಅಂಬರ್ತನ ಬ್ಯಾಡಪ್ಪ ಅಂತ ಹೇಳಿ ಬಿಟ್ಟು ಬಿಡ್ತಾನ. ಒಂದ್ ಸಲ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತಾನ್ರಿ ನಮ್ಮ ಚಿನ್ನು ಇವ ಟಿಲ್ಲು.
ಬಿಟ್ಬಿಡು ಸರಿ.
ಚಿನ್ನೇನು ಹಂಗಾರಿ ಪುಟ್ಟ್ಯಾಗ ಒಟ್ಟ ಕುಂದ್ರಂಗಿಲ್ರಿ, ಪುಟ್ಟ್ಯಾಗ ಕುಂತ್ರ ಅದಕ್ಕ ಇದು ಅಂತಾರ್ರಿ. ಮಂಗ್ಯ ಮಂಗ್ಯ ಬಿಡಪ್ಪಿ, ಪುಟ್ಟ್ಯಾಗ ಕುಂದ್ರಬಾರ್ದು. ಕೋಳಿ ಪುಟ್ಟ್ಯಾಗ ಕೋಳಿ ಮುಸ್ತೀವಿಲ್ಲ. ಯಾವಾದ್ರೂ ನೋಡ್ರಿ ಒಬ್ರ ಅಂತಲ್ಲ ಹುಟ್ಟಿದ ಮೊಮ್ಮಕ್ಕಳನ ಇವತ್ತು ಲಗ್ನ ಆಗ ಮೊಮ್ಮಕ್ಳು ಹಿಡ್ಕೊಂಡು ಹುಟ್ಟಿದ ಮೊಮ್ಮಕ್ಳ ತನನು ನಾ ಏನು ಹೇಳ್ತೀನಿ ಅದನ್ನ ಕೇಳ್ತಾರೆ.
ಹವಾ ಹಾಕಿದ್ರೆ ರುಬ್ತಾರ್ರಿ.
ಒಟ್ಟ ನಾ ನಗ್ತಿರ್ಬೇಕ್ರಿ. ನಾ ನಕ್ಕಿನಿ ಅಂದ್ರ ಎಲ್ಲರೂ ನಗ್ತಾರ್ರಿ. ನಂದೊಂದು ಸ್ವಲ್ಪ ಏನಾರ ಅವ ಹೆಚ್ಚಿಗಾಗಿ ಏನ್ ಮಾಡ್ತೀರಿ ಮಾಡ್ರಿ ನೀವು.
ಓ ಅಕ್ಕ.
ಅಷ್ಟೇ ಅಂದ್ನಂದ್ರ ಎಲ್ಲರೂ ಕೈ ಕಾಲು ಮಕ್ಕಳು ಹಿಡ್ಕೊಂಡು ಮೊಮ್ಮಕ್ಳು ತನ ರೀ ಕೈ ಕಾಲು ಹಿಂಗೆ ಅಕ್ಕವ್ರೆ.
ಹ್ಮ್.
ಅದ್ರಾಗ ಒಂದ್ ತಟ್ಟಗ್ ನಿಗರ್ ನಿಂದ್ರವ್ರ ಅಂದ್ರ ಸವಿತಾ ಸರಸ್ವತಿ ರೀ.
ಹಾಂ,
ನೋಡ್ರಿ ನಮ್ಮನ್ನ ಹೆಂಗ ಯಾವ ಪರಿ ನಾವ ಅಟ್ ಪ್ರೀತಿ ಇದ್ದರು.
ರತ್ನವ ರತ್ನವ ಸುಜಾತವ ನಿಗರ್ತಿದ್ದಿಲ್ರೇ ಅವತ್ತಟ್ಟಿಗೆ ಏನ ಮೊನ್ನೆ ಅವರು ಹವಾ ಬಿಟ್ಟಾರಿ ನನಗೂನು.
ಹೌದವ, ಮತ್ತ ಸ್ವಸ್ಥರ ಹಳೆದಾರ ಬರಂಗಾಗ್ಯಾರ, ನಿಂದ ಕೇಳ್ಬೇಕಂದ್ರ ಹೆಂಗವ?
ಅವ್ರು ನಿಮಗ್ ಬರ್ತಿರ್ಬೇಕವ, ಸೊಸ್ತ್ಯಾರ ಹಳೆದಾರು ನನಗ್ ಬರಂಗಿಲ್ಲಲ್ಲ.
ಅಲ್ರಿ ಫ್ರೆಂಡ್ಸ ನೋಡ್ರಿ, ಅವ್ರ ಮನ್ಯಾಗ ಅವ್ರ ನಡಿತೈತಿ, ನಮ್ಮ ಬಾಳೆ, ನಮ್ಮ ಸಂಸಾರ, ನಮ್ಮ ಗಂಡ, ನಮ್ಮ ಮಕ್ಕಳು ಎಲ್ಲಾರ್ದಾಗೂ ಮೂಗ್ ತುರಿಸಿದ್ರ ನಾವು ಕೇಳಾರಲ್ರಿ.
ಕಣ್ಣು ಮುಚ್ಚಿ.
ಆದ್ರೆ ನಿಮ್ಮ ತುರುಸ್ಗಳಾರ್ದಂಗ ಬಿಟ್ಟಿನಿ, ತುರ್ಸರ್ಗಿರ ಇನ್ನತನ ಹಂಗ ತುರ್ಸಿನೇ. ಯಾಕ್ರಿ ಎಲ್ಲಾರು ಹಂಗ ಇರಂಗಿಲ್ಲ. ಅಡದೀವಿ ಅಂದ್ರೆ ಐದು ಬಳ್ಳು ಸವ ಇರಂಗಿಲ್ರಿ. ಒಬ್ರು ತುರ್ಸೋರು ಇರ್ತಾರ, ಒಬ್ರು ತುರಿಸ್ಗೊಣೋರು ಇರ್ತಾರ, ಒಬ್ರು ಎರಡೂ ಮಾಡೋರು ಇರ್ತಾರ. ಆದ್ರೆ ನಾನು ಅಂಥವ್ರನ್ನ ಎರಡೂ ಮಾಡೋರು ನಡ್ದಲ್ರೆ ಹೇಳ್ತ್ನಲ್ರಿ. ಒಂದ್ ತಟ್ಟಿಗೆ ಏನಾರ ಹೌದಾಳವ ಯವ್ವ ಅನ್ನೋರು ಇವ್ರಿಬ್ರ ರೀ. ಅವ್ರಿಬ್ರು ಅಲ್ಲಿಂದ ಇಲ್ತನ ಅಂದಿಲ್ರಿ ಆಕೆ ಮಕ್ಕಳು ಮೊಮ್ಮಕ್ಕಳು.
ನಾವಾರೇ ಮಮ್ಮಿ ಒಬ್ಬೇಕದಳ, ನಮ್ಮ ಅಪ್ಪ ಅಂತವ, ನಮ್ಮ ಅವ್ವಗ್ ಭಾಳ ತ್ರಾಸ ಆಗ್ತದ ಅಂತೇಳಿ ನಾವು ಹೆಚ್ಚಿಗೆ ಹೇಳ್ಕೊಳಂಗಿಲ್ರಿ. ನೀ ಹೈರಾಣ ಆಗ್ಬೇಡವ, ನೀ ಆರಾಮಿರು, ಎಲ್ಲಾರ್ದು ಮಾಡಿದಿ ಮಟ್ಟಿದಿ, ಚಂದಾಗ ಉಂಡು ತಿಂದು ಇದ್ದು ಬಿಡವ ಅಂತ ನಾವು ಅಂತೀವ್ರಿ. 28 ಚಿಂತೆ ಮಾಡ್ತಾಳ್ರಿ, ಏನು ಮಾಡ್ಬೇಕು ನೀವ ಕಮೆಂಟ್ ಮಾಡಿ ಹೇಳ್ರಿ.
ಈಗ ನೋಡ್ರಿ ಇಂಥ ಬಿಸಿಲು ಅಲ್ಲಿ ಬಿಡ ಯವ್ವ, ಈಗೇನು ಹಬ್ಬಿಲ್ಲ ಉಣಿವಿಲ್ಲ, ಹಬ್ಬಿಲ್ದ ಗುಬ್ಬಿ ಲಗ್ನ ಆತಂತೇಳಿ ಏನು ಮಾಡಂದೆ ಅಂದಿನ್ರೆ. ಏಯ್ ನೀ ಬರಂಗಿಲ್ಲ ನೀ ಬರಂಗಿಲ್ಲ ಅಂತ ಈಕಿ ಅಂದಳ್ರೆ. ಇಲ್ಲಿಗೆ ಬಂದಿನ್ರಿ. ನೀ ಸೊಲ್ಲಾಪುರಕ್ಕೆ ಹೋಗಿ 8 ದಿನ 15 ದಿನ ಇರ್ತಿ, ಕೋಳೂರಿಗೆ ಹೋಗಿ 4 ದಿನ 5 ದಿನ ಇರ್ತಿ, ನಮ್ಮ ಊರಾಗ ಇರಂಗಿಲ್ಲ ಅಂತ ಮನೆ ದೊಡ್ಡ ಮಗಳು ಅಂದಾಳ್ರೆ. ಯವ್ವ ಎಲ್ಲ ಊರಾಗ ಇರ್ತೀವಿ, ನೀ ನಮ್ಮ ಊರಾಗ ಇರಂಗಿಲ್ಲ ಅಂತ ರತ್ನವ ಅಂತ ಏನು ಮಾಡ್ಲಿ ಹೇಳ್ರಿ. ಇಂಥ ಬಿಸಿಲು ಒಂದು
ಹೌದು, 4 ಮಂದಿಗೆ ಮೊದಲ ನಿರ್ಮಂಚಿಗೆ ಹೋಗಿ ಅಲ್ಲಿ 4 ದಿನ ಇರೋದ, ಆಮೇಲೆ
ಇವ್ರು ಏನಂತಾರ್ರಿ, 4 ಮಂದಿ ಅದೀವಿ, 4 ಮಂದಿಗೆ ಸವ ಇರು ಅಂತಾರ್ರಿ. ಇಲ್ಲಿ 15 ದಿನ ಅಲ್ಲಿ ಆದ್ರೆ ನನ್ನ ಜೀವದ ಯಾರು ಲೆಕ್ಕ ಹಾಕಂಗಿಲ್ರಿ. ಈ ಬಿಸಿಲಿಗೆ ಈ ತಾಪಿಗೆ ಹಿಂಗೆ ಅಡ್ಡಾಡೋದು ಮತ್ತೆ ಮಾಡೋದೊಂದು ನನ್ನ ಜೀವ ಸದ್ಯ ಹೈರಾಣ ಐತಿ ನೋಡ್ರಿ. ಈಗ ಇಷ್ಟಕ್ಕೆ ಇರ್ಲಿ,
ಯಾಕೋ ನಿಮ್ಮ ಊರ ನೀವು ಬಿಸ್ಲಿಗೆ ಛತ್ರಿ ಇಡ್ತೀರೇನು?
ಈಗ ಏನಾರ ಇಲ್ರಿ, ಇಷ್ಟ ಇರಲಿ ಅವೆಲ್ಲ ನಡಿವಾರ್ಯ. 4 ದಿನ 2 ದಿನ ಬಂದಿನ್ರೆ ಚಂದಾಗಿ ಇರುದ್ರಿ. ನಾಳೆಗೆ ಹೋಗಿ ಹೊಸ ಮನೆ ನೋಡಿ ಬರ್ತೀವಿ ರೀ. ಅದು ಏನೈತೆ ಅಂತ ಹೆಂಗೈತೆ ಅಂತ ಮತ್ತೆ ನಾನು ನೋಡಿ ಬಂದು ನಿಮ್ಗೆ ಹೇಳ್ತೀನಿ ರೀ. ಸಿಸ್ಟ್ರು ತೋರಿಸಿರ್ತಾರ,
ಆ್ಯಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಮಮ್ಮಿ ಈಗ ಎದಕ್ಕೂ ಬಂದಿಲ್ರಿ, ಮನಿ ನೋಡ್ಬೇಕು ಹೆಂಗಾಗೈತಿ, ಅಲ್ಲಿ ಏನಾರ ಮಾಡ್ಸೋದಿದ್ರ ಹೇಳ್ಬೇಕು.
ನಾವು ಹೇಳಿದ್ರೆ ಕೇಳಂಗಿಲ್ಲ ರೀ ಅವರು.
ಆ ಮೂಲಿಗೆ ಬಚ್ಚಲ ಬಿಡ್ರಿ, ಈ ಮೂಲಿ ತೆಗಿ ಬಿಡ್ರಿ ಅಂತ ನಾಳೆ ತಡ್ದ ಮನಿಗೆ ಮೂಲ್ ಮೂಲಿಗೆ ಒಂದು ಬಚ್ಚಲ ಮಾಡ್ಯಾಳ್ರಿ, ಮೂಲ್
ಒಂದಿನ
ಈ ಮೂಲಿ ಒಂದ್ ತೋತ್ ಬಿಡ್ರಿ, ನೀರ್ ಹೋಗಕ್ಕ.
ಮೂಲಿಗೆ ಒಂದು ಮೋರಿ ಬಿಟ್ಟಾಳ್ರಿ. ಯವ್ವ.
ಒಂದಿನ ಇರುವಲ್ಲಿ ನಾವು ಹೊಸ ಮನೆ.
ಎಲ್ಲಿ ನೀ ಹಿಂಗೆ ಪುಟ್ಟ್ಯಾಗ ಕುಂದ್ರಲಿಕ್ಕೆ ನಾ ಇರ್ತೀನಿ, ನೀ ಪುಟ್ಟ್ಯಾಗ ಕುಂದ್ರ ನಾ ಒಟ್ಟ ಇರಂಗಿಲ್ಲ. ಜೋಕಪ್ಪ
ಪ್ಲಾಟ್ ಅಪಾರ್ಟ್ಮೆಂಟ್ ಸಿಸ್ಟಮ ಬ್ಯಾರೆ ರೀ, ನಾವು ತಳದರ್ಸಿಲೆ ಮನೆ ಕಟ್ಟೋದು ಬ್ಯಾರೆ. ಹಂಗಾಗಿ ಅವ್ರು ಒಂದು ಹೇಳ್ತಾರ, ನಾವು ಒಂದು ಹೇಳ್ತೀವಿ. ನಾಳೆಗೆ ಬೇರೆ ಹೋಗ್ತೀವಿ, ನಾಡ್ದರ ಮನೆ ಕಡೆಗೆ ಹೋಗ್ತೀವಿ ರೀ. ನಮ್ಮವ್ವ ಏನು ಹೇಳ್ತಾಳೆ ಕೇಳ್ತೀವಿ ರೀ ಮಮ್ಮಿದು.
ಏ ಈಗ ಹೇಳಿ ಬಿಟ್ಟಿವ್ರಿ ನಾವು. ಯವಿ ಹಿಡಿಯೋದತ್ತ ಅಲ್ಲಿ ಇದಾಗಬೇಕಾಗಿತ್ತಲ್ಲ ನಾ. ಏ ಮಮ್ಮಿ ನಾವು ಪಟ್ಟಿಚಿನೇ ಚೇರ್ ಮಾಡಿಸ್ತೀವಿ, ನೀ ಸುಮ್ಮ ಇದ್ದು ಬಿಡು. ಏನು
ಫರ್ನಿಚರ್.
ನಾವು ಅಲ್ಲಿ ಚಂದಾಗ ಟೈಲ್ಸ್ ಹಾಕಿ ಬಿಟ್ಟಿದ್ರ ಸ್ಟೆಪ್ ಮ್ಯಾಗ ಸ್ಟೆಪ್ಪು ಬಟ್ಟಿ ಮಡ್ಚಿಡಕ್ಕೆ ಬರ್ತದ್ದು ಡಬ್ಬಿ. ಏ ಮಮ್ಮಿ ನಾವು ಟೆಪ್ನೆ ಚೇರ್ ಮಾಡಿಸ್ತೀವ, ನೀ ಸುಮ್ಮ.
ಯವ್ವ ಎಲ್ಲ ಕೇಳಿ ಬಿಟ್ಟಳೆ ಮಾತಾಗೈತದು.
ಅನ್ನೋದ್ರೆ ನಾವು ಬಿಟ್ಟು ಬಿಡುದ್ರೆ.
ಹೌದು.
ನಾಳೆಗೆ ಹೋಗಿ ಬರ್ತೀನಿ ರೀ, ನೋಡ್ತೀನಿ. ಅವ್ರ ಖುಷಿನ ನಮ್ಮ ಖುಷಿ ಚಂದ ಆಗೈತಿ, ಅಷ್ಟೇ ಸಾಕ್ರಿ. ನಾಳೆಗೆ ನೋಡಿ ಹೋಗಿ ಹೇಳ್ತೀನಿ ರೀ. ಆಯ್ರಿ.
ಹ್ಞೂ ರೀ.
ಯಪ್ಪ, ಅಲ್ಲಿ ಎಲ್ಲಿ ಅಡಿಕೆ ತೊಂಬೋಗಪ್ಪಜ್ಜಿ, ಅಲ್ಲಿ ಎಲ್ಲಿ ಅಡಿಕೆ ನೋಡಿ ನಮ್ಮ ಬ್ಯಾಗಿನ ಮ್ಯಾಗ.
ನಮ್ಮ ಮಮ್ಮಿ ಅಂದಂಗ ಸ್ನೇಹ ನೋಡ್ರಿ, ಸದ್ಯಕ್ಕೆ ಒಟ್ಟ ಕುಂದ್ರಾಕೊಳ್ರಿ. ಒಂದ್ ಏನ್ರ ಒಂದ್ಸರಿ ನೀರು ಕೊಡವ ಅಂದ್ರಿ. ಸದ್ಯಕ್ಕೆ ಊರಿಗೆ ಹೋಗಿ ಬಂದ ಮ್ಯಾಗ ಅಜ್ಜಿ ಲಾಡ ಹೆಚ್ಚಾಗೈತ್ರಿ ಆಕಿಗೆ.
ಅಲ್ಲೇ ಮ್ಯಾಗ ಐತ್ ನೋಡು, ಬ್ಯಾಗಿನ ಮ್ಯಾಗ ಜರ್ದಾಳಾಗೈತಲ್ಲ,
ಈ ಸದ್ಯಕ್ಕೆ ನಾ ಬೆಳ್ಳುಳ್ಳಿ ಸುಲ್ಕೋತ ಕೂತೀನಿ ರೀ. ನಮ್ಮ ಸಿಸ್ಟಕ್ಕ ನಾವು ಕೂತಿದ್ವಿ.
ಬ್ಯಾಗಿನ ಮ್ಯಾಗ ಇಲ್ಲಿ ಬ್ಯಾಗ್ ಐತಲ್ಲ, ಏ ನಂದು
ಮಮ್ಮಿ ಏನೋ ಹುಡುಗಾಟ ಹಚ್ಚಿದ್ರು,
ಅದ್ರ ಮ್ಯಾಗ ಐತಲ್ಲ ಜರ್ದಾಳ್ಯಾಗ.
ಮತ್ತು ಕ್ಯಾಮ್ರಾ ಆನ್ ಮಾಡಿದ್ವಿ ನೋಡ್ರಿ. ಹೆಂಗೆ ಅನಿಸ್ತಾವ ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೋತೀನಿ ರೀ. ಖಾಲಿ ಕುಂತ ಹಿಂಗೆ ಮಾತುಕತೆ ಮಾಡ್ಕೊತ ಬೆಳ್ಳುಳ್ಳಿ ಸುಲ್ದ್ರ ಬ್ಯಾಸ್ರ ಆಗಲ್ರಿ. ಒಂದೊಂದು ಟೈಮ್ದಾಗ ಒಂದು ಎರಡು ಪಳಕ ಸುಲಿಬೇಕಂದ್ರೆ ಬ್ಯಾಸ್ರ ರೆಡಿ ಆಗತ್ತೆ ರೀ.
ನಾನು ನಿಮ್ಮ ಮಾಯಿ ಎಡಿನ್ಯಾಪಿಲ್ಲ, ನನಗೆ ಒದಿಬಾರ್ದು ನೀನು.
ಯಾಕೋ ಲಾತ್ ಮಾರ್ಲೋ
ಹಾಂ,
ಕಾಲ್ ಮುಗಿ ಪಿಲೆ.
ಪಾಯ ಪಡ
ಹೋಗ್ರ, ಕಾಲ್ ಮುಗಿ.
ಬ್ಯಾಡಿ ಬೇಡ, ಇನ್ನೇ ಮದಿಬಾರ್ದು ನನಗೆ.
ಪಾಯ ಪಡ.
ಪಿಲ್ಯ, ಕಾಲ್ ಮುಗಿ, 100 ರೂಪಾಯಿ ಕೊಡಂದ ಹೋಗು ಹೋಗು.
ಮತ್ತೆ ಪುಟ್ಟಿ ತಗೊಂಡು ಬಿಡು.
ಇಲ್ಲ, ಇಡ್ತಾನ ಆ ಕಡೆವ ಅವ ಇಡಕತ್ತಿದ್ರು ನೀ ತಗೊಂಡೆ ಅಂತ ಏನ ಆ ಕಡೆ ಇಡ್ತಾನವ.
ಶಾಣೆ ಅದ ನಾಳ.
ನಂಗೆ ಗೊತ್ತಲ್ಲಿಲ್ಲವ ಇಡಕತ್ತನಂತೆ.
ಹ್ಞೂ, ಆ ಕಡೆ ಇಡ್ತಾನೆ. ಎಲ್ಲಿ ತಿಂತೀನಿ ಅಂದಲ್ಲ, ಆ ಕಡೆ ಇಟ್ಟು ಈ ಕಡೆ ಬರ್ತಾನೆ ನೋಡಿ.
ಹಾಂ, ಅಯ್ಯ ಎಲ್ಲಿ ಎಡಕ್ಕೆ ನಮ್ಮ ಮಮ್ಮಿದ ಘನ ರುಚಿ ರೀ. ಪಿಲ್ಲು ತಿಂತಾನ ನೋಡಲ್ಲ.
ಹ್ಞೂ, ಎಲಿ ಸಮೇತ ಸುಡ್ತಾನ ನೋಡು.
ಅಲ್ಲ ಮಮ್ಮಿ, ಅಲ್ಲಿ ಅಡ್ಗೆ ಮಾಡಕ್ ನೀರು ಇಟ್ಟಿಲ್ಲ ಒಳಗ, ಅವು ಸಮಯ ಬೆಚ್ಚಗಾಗಿರ್ತಾವ.
ಹ್ಞೂ, ಅಯ್ಯೋ ಅಯ್ಯೋ,
ಇನ್ನ ಹೊರ್ಗಿನ ಬೇಸಿ ಗಾಳಿ ಆಡಿರ್ತಾವಲ್ಲ.
ಅಲ್ಲ ಸವಿತಾರ್ ಮನ್ಯಾಗ,
ನಮ್ಮ
ಹಾಂ, ರತ್ನಾರ್ ಮನ್ಯಾಗ
ಸರ್ವಂಟೆ ಮನೆ.
ಸರೋರ್ ಮನ್ಯಾಗ ಅಯ್ಯೋ ಅಪ್ಪು, ಉಗಿ ಉಗಿ ನೀರಿಂದ ಹಾಳಾಗಿ ಹೋತು.
ನೀರ
ಹೊಳ್ಯಾಕ ಹೋದ್ರ ಉಗಿ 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 ಬರ್ತೈತಿ.
ಜಳ.
ಹ್ಞೂ, ಯವ್ವ ದಾಳಿ ಹೊಡಿಲಿ, ಮೊಮ್ಮಕ್ಳು ಹಿಂಗಾಗಿ ಅವಕ್ಕ ಒಂದಕ್ಕೊಂದು ಆರಾಮಿಲ್ದಂಗೆ ಆಗೈತಿ.
ಇನ್ನ RCC ನೋಡಿದ್ರೆ ಎತ್ರಕೈತ ಅಷ್ಟು
ಅವು ಏನಾಗೈತಿ ಅಂದ್ರೆ ಬ್ಲಾಕ್ ಕಲ್ಲ ಕಟ್ಟಿ ಒಂದು 2 ವರ್ಷ ಅವ್ರ ಮನ್ಯಾಗ ಹೋಗ್ಲಾರ್ದ ಬಿಟ್ರಲ್ಲ, ಆಮೇಲೆ ಸಿಮೆಂಟ್ ಅದು ಮಾಡ್ಯಾರ, ಅವು ಜಳ ಹಿಡ್ದಂಗೆ ಆಗ್ಬಿಟ್ಟಾವ ಕಲ್ಲು.
ಜಳ ಒಕ್ಕಂಗಾಗೈತಿ, ಜಳ ಹಿಡ್ದಂಗ ಆಗ್ಯಾವ.
ಜಳ ಹಿಡ್ದಂಗೆ ಆಗಿ ನಾ ಏನು ಹೇಳಿ ಹೇಳಿದ್ರ ಸುದ್ದಿ ಹಂಗತಿ ಅಕ್ಕ ನೋಡು.
ಅಯ್ಯಯ್ಯ ಸ್ನೇಹ, ಕರೆ ಅಮ್ಮಂದಾಗ ಮಾಡಕತ್ತಿಲ್ಲ, ಎದ್ದೇಳ, ಎದ್ದು ಕುಂದ್ರ.
ಬಸಾರೇನೋ ಲಕ್ಷ್ಮೀಬಾಯಿ, ಬೈಕೇನೋ ಪ್ರೇಮ ದೇವಿ. ಒಂದು 4 ದಿನ ಐಕಿ ನೋಡಿ ಇಲ್ಲ, ಶಾಂತಕ್ಕನ ಮೊಮ್ಮಗಳು, ಸುಂತಾನ್ ಮಗಳು, ಮುತ್ತನ್ ಕಾಲ್ದಸಿಗೆ ಹೆಂಗ್ ಮಕ್ಕೊಂಡ ನೋಡಿ ಇಲ್ಲ ನೀನು?
ಸಾಹಿತ್ಯ ಹೌದು ನೋಡೀನಿ.
ಎತ್ಕೊಂಡ್ ಬಂದಾನವ, ರೋಸ್ಟ್ ಹೆಂಗಾಗ್ಬಿಟ್ಟೈತಿ. ಅವ ಬಂದ್ ಅಲ್ಲಿ ಮನಗ್ಸಿ ತಾನು ಮಕ್ಕೊಂಡಾನ, ಅವು ನಿದ್ದೆತ್ತೈತಿ, ಆಕಿ ಹಂಗ ಮಕ್ಕೊಂಬಿಟ್ರ ಅಂತ.
ನೋಡಿ ಏನ್ ಮಾಡ್ತಿ,
ಯಾಕವ ಮುತ್ತನ್ನ ತಪಸ್ಸೆ ಮಾಡಕತ್ತೆ ಏನ್ ಕಾಲ್ ಹಿಡ್ಕೊಂಡ್ ನಿನ್ ಮಗಳಂದೆ ನಗಾಕತ್ಬಿಟ್ರ ಆಕಿನೂ ಸುನಿತ.
ಎಂಜಾಯ್ ಮಾಡ್ತಾಳ ಆಕಿನೂ ಮತ್ತೆ ಎಲ್ಲಾರು ಕೂಡ ಕೂಡಿದ್ರ.
ಐ ಮಾಡ್ತಾಳೆ ಈಗ
ನಮ್ಮ ಚಿಕ್ಕಮ್ಮನ ಮೊಮ್ಮಗಳ್ರಿ ಸಾಹಿತ್ಯ ಅಂದ್ರ.
ನೋಡಿರಿ, ಕೆಲವು ಸಲ ತೋರ್ಸಿವ್ರಿ ಈ ವಿಡಿಯೋದಾಗ ಒಂದಿಷ್ಟು ಬರ್ತಾಳ ನೋಡ್ರಿ. ಈಗ ಇಷ್ಟು ಮಾತಿನ ಮಲ್ಲಿ ಆಗ್ಯಾಳ್ರಿ ಆಕಿ. ಮೊನ್ನೆ ನಾನು ಈಗ ಅಗಳೇ 2 ವರ್ಷ ಆಗಿತ್ರ ಅವ್ರ ಊರಿಗೆ ಹೋಗಿದ್ದಿಲ್ಲ,
ಏ ಪಿಲ್ಲೆ ಏನ್ ತಿಂದಿ, ಹೆಂಗ ಇಟ್ಕೊ ಸ್ಟೈಲ್ ನೋಡಿದೇನೆ ಅವನಿ. ಎಲಿ ನೋಡ್ರಿ, ಹೊಟ್ಟೆ ಸಾಪಾಗತ್ತಂತ್ರಿ ಎಲಿ ತಿಂದ್ರ.
ಹೋಗಿದ್ದೀನಿ ರೀ.
ನಮ್ ಸ್ನೇಹ ನೋಡಿದ್ರ ನಂಗೆ ನಗು ಬರತೈತ್ರಿ. ನಮ್ಮವ್ವ ಹೇಳ್ದಂಗ ಆಕಿ ಮಾಡ್ದಂಗ ಕೂಡೈತಿ.
ಚಚ್ಚಲ್ ಮಗಳು ಮಗಳು ಇಲ್ಲ ಅದಾಳ್ರಿ, ಮರಚಲ್ ಮಗಳು ಹಿರೇ ಮಗಳು ಇಲ್ಲ ಅದಾಳ್ರಿ.
ಅಯ್ಯ ಶಿವನೇ, ಇವತ್ತ ಕಂಡಕ್ಟ್ರ ಇದ್ರ ಯಾವ್ರು?
ಬಿಜಾಪುರ್ದಾಗ.
ಅಲ್ಲಿ ನಮ್ಮ ಊರ್ಲಿಂದ ಬರಾರ.
ಕವಡೆ ಮಠ.
ಏ ಸ್ನೇಹ, ಇಡೀ ಬಾರ, ಕೈ ನುಸತ್ತದ ಬಾರ ಜರ.
ಇವರು ಏ ಇಡೀ ಬಾ, ಬರೀ ಹಿಡಿಯಕ್ಕೆ ಏನು ಮಾಡ್ತೀನಿ. ಹಳ್ಳಿ ಊರು ನೋಡ್ರಿ, ಕವಡಿ ಮಟ್ಟ ಅವರು ಕಂಡಕ್ಟ್ರ. ನಮ್ಮ ವಾದ್ಲವಕ್ಕೆ ಇದಾವ ಹೈದ್ರಾಬಾದ್ಕ ಹೇಳ್ತಾ
ಹಾ, ಕೇಳಾಕತ್ತೈತಿ.
ಇತ್ತತ್ತವ ಪುಟ್ಟಕ್ಕ ಬಾ, ನಾ ಕಾಣ್ಬೇಕಮ್ಮ ಚಂದಾಗ. ನೀ ಯಾಕಡ್ರೆ ತೆಗೆದ ನಾನು ಕೇಳಕ್ಕೆ ಇಲ್ಲ ಅಕ್ಕನ ತೊಡಿ ಬೇನಕ್ಕವು.
ಏ ಪಿಲು, ಸ್ವಲ್ಪ ಹಿಂದಕ್ಕೆ ಸರಿ, ಪೊಸಿಷನ್ ಚೇಂಜ್ ಆಗುತ್ತೆ ಒಂದಕ್ ಒಂದಕ್ಕ.
ಗಾಡಿ ಅವರು ಸಾಲಿಗೆ ಹೋಗೋದು ಬರೋದು ಮಾಡ್ತಾರಲ್ರಿ ಅವ್ರ ಹಳ್ಳಿ ವಾತಾವರಣದಾಗ. ಅವ್ರ ಊರು ಗಾಡಿ ಹೊಡಿತಾರೆ, ಅವ್ರ ಊರು ವಾಯ ಹೋಗ್ತಾರೆ ಅವರು. ಕವಡಿ ಮಟ್ಟೆರು ಮಾಂತೇಶನ, ಮಾಂತೇಶ್ ಅಂತೇಳಿ ಡ್ರೈವರ್ ನೋಡ್ರಿ, ಮುದ್ದೇಬಿಹಾಳ ನಾಣಪುರ ಮಾಡ್ತಿರ್ತಾರ. ನಾವು APMCಗೆ ಬರ್ಬೇಕು ಅನ್ನೋದ್ರಾಗ ತಲೆ ಮೇಲೆ ಚೀಲ ನೆಲಕ ಇಡ್ಲಿಲ್ರಿ. ಬಸ್ ಬಂತು, ಕೈ ಮಾಡಿ ಓಡಾದ್ವಿ. ಹತ್ತಿಂದ ಇವ್ರು ಸಾಲಿಗೆ ಹೋಗೋದು ಬರೋದು ಮಾಡೋದು ಅಂದ್ರೆ ಅವ್ರಿದ್ರ
ನಮ್ಮೂರ್ ಬಸ್ ಹೊಡ್ತಿದ್ನ ಅಣ್ಣ.
ಇವ್ರು ಏನಾಗ್ಬೇಕಮ್ಮ ಅಂತಂದ್ರು. ಮೊಮ್ಮಗಳ್ರಿ ಅಂದ್ಯಾ. ನಿಮ್ಮ ಚಿಗವ್ವ ಅಕ್ಕರ ಮಕ್ಕಳನ್ರಿ ಅಂದ್ರ, ಅಲ್ರಿ ಮಗಳು ಮಗಳ್ರಿ ಅಂದ್ಯ. ಈ ನೆರವೆಂಚಾಗದಾರಲ್ಲ ಅಕ್ಕರ್ರಿ ಅಂದ್ರು, ಹ್ಞೂನ್ರಿ ಅಂದ್ಯಾ. ಅಯ್ಯೋ ಅವ್ರ ಮುದುಕ್ರಾಗ್ಯಾರಿ, ನೀವು ಹಂಗ ಇದಿರಲ್ಲ ಅಂತಾನ.
ನೋಡಿ ಏನ್ ಮಾಡ್ತಿದ್ದಿ.
ಹ್ಞೂ.
ಈ ಸುಯಾತಕ್ಕ ವಯಸ್ಸು ಎಷ್ಟು ಇವ್ರ ಮಮ್ಮಿಗೆ?
ಈಗ 35.
34.
ಗ್ಯಾ 35 ಭಾಳ ಆತು.
ಅಷ್ಟದ. ಇಲ್ಲ ಅದಾವ.
34 ಅದ.
34 ಇಲ್ಲ, ಹಾ ಅಷ್ಟೇ ಇರ್ಬೇಕು ಡೇಟ್ ಆಫ್ ಬರ್ತ್ ಪ್ರಕಾರ.
ಅಷ್ಟೇ, 35 34 ಅದಾವು.
ಮತ್ತೆ ಡೇಟ್ ಆಫ್ ಬರ್ತ್ನೇ ಒಂದ್ 7 ವರ್ಷ ತೆಗೆದ್ರ 33. ಎರಡೆರಡು ವರ್ಷ ಮುಂದೆ ಹಚ್ಚಾಡ್ರಿ ಎಲ್ಲ ಮಕ್ಳಿಗೆ ಸಾಲಿಗೆ.
ಅಲ್ಲ ಯಾವ್ರಿದ್ರ ಅಲ್ರಿ, ಅವ್ರ ಮುದುಕ್ರಾಗ್ಯಾರ, ನೀವು ಇನ್ನ ಮೊಮ್ಮಕ್ಕಳಂಗ ಜೋಡಿಲಿ ಹಂಗ ಅದಿರಲ್ರಿ. ಕಾಸ ಮಗಳು ಮಗಳ್ರಿ ಅಂತ ಕೇಳ್ತಾನ ಒಳ್ಳೆ ಒಳ್ಳೆ. ಹ್ಞೂನ್ರಿ, ಈಕಿ ಚೊಚ್ಚಲ್ ಮಗಳು ಮಗಳ್ರಿ, ಈಕಿ ಎರಡನೇದಕ್ಕಿ ಮಗಳ್ರಿ ಅಂತ ಈಕಿನ್ ತೋರಿಸಿದೆ.
ಹಲೋ.
ಬಾ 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 ಬಾ, ಏ ಬಾರಿ ಬಿಡ್ರಿ
ಹ್ಞೂ, ನಾ 3:30ಗೆ ಬಂದಿ ನೋಡು.
ಅಂತ ಹೇಳ್ತಾರ.
9.
ಅಕ್ಕಾಗ ವಯಸ್ಸ 33 ಇಲ್ಲ 34 ಇರ್ಬೋದ್ರಿ. ಯಾಕಂದ್ರ ಎರಡೆರಡು ವರ್ಷದ್ದು ಭಾಳ ಮುಂದ್ ಹಾಕ್ಯಾಳ ಅವು ಸಾಲಿಗ. ಎಲ್ಲಾ ಸ್ಟೋರಿಗಳು ಮಾಡ್ತೀನ್ರಿ, ವಿಡಿಯೋಗಳು ಎಲ್ಲ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಾವು ಸ್ವಲ್ಪ ಗುಣ ಗುಣಕದೀವ್ರಿ, ದಮ್ ದಮ್ಗದೀವಿ. ಅಕ್ಕನ ಮದ್ವಿ ಲಗುಟ್ ಆಯ್ತು. ಆಕಿ ಸಣ್ಣ ವಯಸ್ಸಿಗೆ ಒಂಥರ ಏನಂದ್ರ ಭಾಳ ದೊಡ್ಡ ಕಾಣಿಸ್ತಾಳ್ರಿ. ಅಕ್ಕಗ ನನ್ಗ 3 ವರ್ಷ ಫರಕ, ಆಕಿನ್ಕಿನ 3 ವರ್ಷ ಅಷ್ಟೇ ಸಣ್ಣಕಿನ ಖರೇನ. ಎಲ್ಲ
ಈಗ ಹೆಂಗ ಸೃಷ್ಟಿ ಭಾಗ್ಯ ಅದಾರ್ರಿ. ನಾನು ಎಲ್ಲರೂ ಹಂಗಾರಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಹಿಂಗಾರಿ.
ಗುಣ ಗುಣಕ
ಒಂದ್ ಸ್ವಲ್ಪ ಸದ್ದಿ ನಾರ್ಮಲ್ ಅನ್ಬೇಕ್ರಿ. ರತ್ನನ್ ಮಕ್ಳು ಒಂದ್ ಸ್ವಲ್ಪ ನಾರ್ಮಲ್ ಅದಾರಿ. ಅಕ್ಕಿ ಮಕ್ಳಕಿನ ಸರಸ್ವತಿ ಮಕ್ಳು ಫುಲ್ಲು ನಾರ್ಮಲ್ ಅದಾರಿ. ಫುಲ್ ನಾರ್ಮಲ್ ಅಂದ್ರೆ ಶ್ರೀ ಒಬ್ಬವನ ರೀ ತೆಳ್ಳಗ.
ತೆಳಗ ಮೈಕಟ್ಟ
ಈಗ ಅವ ಎರಡನೇದ ಓಮ್ ನೋಡಿರಲ್ಲ, ಬೇಸದನ್ರಿ ಅವನು. ಈಗ ಉರಿ ಬಂದ ಎರಡಕ್ಕೂ ನೋಡ್ರಿ, ಅದು ನೀರಿನ ವಾತಾವರಣ ಏನು ಅಲ್ಲಿ ಹವಾಮಾನ ಒಂದಲ್ದಂತ ಹುಡುಗರಿಗೆ.
ಅಲ್ಲಿ.
ಒಟ್ಟು ಸ್ವಲ್ಪ ಬರೇ ಉರಿಗೆ ಹೈರಾಣ ಆಗಕತ್ತಾವು. ಅದ್ರ ಸಲಾಗ ನೋಡ್ರಿ ಎಲ್ಲರಿಗೆ ಎಲ್ಲಿ ಅಡ್ಕಿತ್ತಿ ನಂಬರ್ರಿ.
ಮತ್ತೆ ಸಿಗೋಣ.
ಮತ್ತೆ ಸಿಗೋಣ, ಬಾಯ್.